ದಾವಣಗೆರೆಯ AVK ರಸ್ತೆಯಲ್ಲಿ ಚಿತ್ರಕಲಾ ಪರಿಷತ್ನಿಂದ ನಿನ್ನೆ ಆಯೋಜಿಸಲಾಗಿದ್ದ ಚಿತ್ರಸಂತೆಯಲ್ಲಿ ವಿವಿಧ ಕಲಾಕೃತಿಗಳ ಮಾರಾಟ ಮತ್ತು ಪ್ರದರ್ಶನ ಕಲಾಸಕ್ತರ ಗಮನ ಸೆಳೆಯಿತು. ಒಂದು ದಿನದ ಈ ಚಿತ್ರಸಂತೆಯಲ್ಲಿ ಮಹಾರಾಷ್ಟ್ರ, ರಾಜಸ್ಥಾನ, ಒಡಿಶಾ, ಅಸ್ಸಾಂ ಸೇರಿದಂತೆ ವಿವಿಧ ರಾಜ್ಯಗಳ ಹೆಸರಾಂತ ಕಲಾವಿದರು ತಮ್ಮ ಕಲಾಕೃತಿಗಳ ಪ್ರದರ್ಶನ ಹಾಗೂ ಮಾರಾಟ ಮಾಡಿದರು. Brush work, stamp work, knife work, water colour poster, acrylic colour, dot work, paper ಪಲ್ಟ್ಗಳ ಕಲಾಕೃತಿಗಳು, ಟೆರ್ರಾಕೋಟ, ಕ್ಯಾರಿಕೇಚರ್, ಪೋರ್ಟ್ ರೇಟ್ ಹೀಗೆ ನಾನಾ ಬಗೆಯ ಆಯಾಮಗಳ ಕಲಾಕೃತಿಗಳು ಕಣ್ಮನ ಸೆಳೆದವು.
ಪ್ರಭಾಕರ್ ಅಂತ ಹೇಳ್ಬಿಟ್ಟು.
ದೂರದರ್ಶನದೊಂದಿಗೆ ಸ್ಥಳೀಯರಾದ ನೀತಾ ಪ್ರಭಾಕರ್, ಚಿತ್ರಸಂತೆಯಲ್ಲಿ ಹಲವು ಬಗೆಯ ಕಲಾಕೃತಿಗಳು ಗಮನ ಸೆಳೆದಿವೆ ಎಂದರು.
ಆಕ್ಚುಲಿ ತುಂಬಾ ಚೆನ್ನಾಗಿದೆ. ದಾವಣಗೆರೆಯಲ್ಲಿ ನಾವು ಕಲಿಬೇಕು ಅಂತ ಇದ್ದಿದ್ದೇನೆ, ನಮ್ಗೆ ಇದೊಂದು ಅವಕಾಶ ಸಿಕ್ಕಿದೆ ಈ ಸಾಯಿ ಬ್ರಷ್ ಪೇನ್ ಅಲ್ಲಿ. ನಮ್ಗೆ ಮೇಡಮ್ ಅಷ್ಟೇ ಚೆನ್ನಾಗಿ ಇಂಟ್ರೆಸ್ಟ್ ಇಂದ ಹೇಳ್ಕೊಡ್ತಾ ಇದಾರೆ. ಆರು ವರ್ಷದಿಂದ ಹಿಡಿದು ಅರವತ್ತು ವರ್ಷ ತನಕ ಎಲ್ಲರಿಗೂ ಅದೇ ಒಂದ್ ಸೇಮ್ ಇಂಟ್ರೆಸ್ಟ್ ಅಲ್ಲಿ ನಮ್ಗೆ ಹೇಳ್ಕೊಡ್ತಾ ಇದಾರೆ. ಅದು ತುಂಬಾ ಚೆನ್ನಾಗಿದೆ. ಇದೊಂದು ಅವಕಾಶ ನಮಗೆ ಸಿಕ್ಕಿದೆ, ಹಂಗಾಗಿ ನಾವು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀವಿ.
और यहाँ हम दावणगिरी में एग्जीबिशन
ಕಲಾವಿದೆ ಮಾಧವಿ ದತ್ತಾತ್ರೇಯ, ಕಳೆದ ಮೂರು ವರ್ಷಗಳಿಂದ ಮಹಾರಾಷ್ಟ್ರದಿಂದ ತಾವು ಚಿತ್ರಸಂತೆಗೆ ಆಗಮಿಸುತ್ತಿದ್ದು, ಕಲಾಕೃತಿಗಳ ಪ್ರದರ್ಶನದಲ್ಲಿ ಭಾಗಿಯಾಗಿರುವುದಾಗಿ ತಿಳಿಸಿದರು.
पोर्ट्रेट का है, पोर्ट्रेट लॉर्ड शिवा करके, ऐसे ये वाला ये, और बेसिकली ये कथकली जो कर्नाटक का है यक्षगान करके, तो ये हमारा बहुत फेमस पेंटिंग है और ये मेरा पेंटिंग सेल होता ही है हमेशा, तो मैं लेके आती हूँ। और जैसे ये पोर्ट्रेट का है तो वो सब इसको लाइक करते हैं।
ಇದು ಇದೆ.
ಜಾನಪದ ಅಕಾಡೆಮಿ ಪ್ರಶಸ್ತಿ ವಿಜೇತ ಡಾಕ್ಟರ್ ಎಂಜಿ ಈಶ್ವರಪ್ಪ, ಕಲೆ, ನಾಟಕ, ಸಿನಿಮಾಗಳನ್ನು ಹಾಗೂ ಅದಕ್ಕೆ ಅಗತ್ಯವಿರುವ ಕಲಾವಿದರನ್ನು ಪೋಷಿಸಿ ಬೆಳೆಸಿರುವ ಹಿರಿಮೆ ದಾವಣಗೆರೆಯದ್ದು. ಚಿತ್ರಸಂತೆ ಕಲಾಸಕ್ತರು ಮತ್ತು ಕಲಾ ಪೋಷಕರನ್ನು ತನ್ನತ್ತ ಸೆಳೆಯುತ್ತಿದೆ ಎಂದು ಹೇಳಿದರು.
ವರ್ಷ ವರ್ಷ ಹೀಗೆ ನಡೀಲಿ, ನಮ್ಮ ಜನ ಬಂದು ನೋಡಿ ಸಂತೋಷಪಟ್ಟು ತಮ್ಮ ಸೌಂದರ್ಯೋಪಾಸನೆಯನ್ನು ಹೆಚ್ಚು ಮಾಡಿಕೊಳ್ಳಿ ಅಂತ ಆಶಿಸ್ತೇನೆ.